ನಮಸ್ಕಾರ. ಚನ್ನಗಿರಿ ನಗರ ದೇವತೆಯಾದ ಕುಕ್ಕುವಾಡದ ಅಂಬಾಭವಾನಿ ಅಮ್ಮನವರ ಜಾತ್ರಾ ಹಾಗೂ ಮಹಾಕಾರ್ತಿಕೋತ್ಸವ ಅಂಗವಾಗಿ ಈ ದಿನ 20ನೇ ತಾರೀಕು ಗಂಗೆಯನ್ನು ತರುವ ಮುಖಾಂತರ ದೇವಸ್ಥಾನವನ್ನು ಶುದ್ಧಿಗೊಳಿಸಿಕೊಂಡು ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿರ್ತೇವೆ. ಅಧಿಕೃತವಾಗಿ 23ನೇ ತಾರೀಕಿಂದ ಜಾತ್ರಾ ಕಾರ್ಯಕ್ರಮ ಸ್ಟಾರ್ಟ್ ಆಗಬೇಕಿತ್ತು. ಇವತ್ತು ಗಂಗೆ ತರುವ ಮುಖಾಂತರ ಅಮ್ಮನವರ ಅಪ್ಪಣೆ ಮೇರೆಗೆ ಕಾರ್ಯಕ್ರಮವನ್ನು ಚಾಲನೆ ಕೊಟ್ಟಿರ್ತೇವೆ. ಇವತ್ತು 23ರಿಂದ ಸೋಮವಾರದಿಂದ 28ನೇ ತಾರೀಕು ತನಕ ಜಾತ್ರಾ ಮಹೋತ್ಸವ ಇರ್ತದೆ. 23ನೇ ತಾರೀಕು ಇಲ್ಲಿ ಒಂದು ಅನ್ನ ಸಂದರ್ಪಣೆಯನ್ನು ಏರ್ಪಡಿಸಿರ್ತೇವೆ.
ಸಂಜೆ
ಸಂಜೆ ಎಲ್ಲ ಸದ್ಭಕ್ತಾದಿಗಳು ಬಂದು ಪ್ರಸಾದ ತಗೊಳ್ಬೇಕು, ಊರಿನ ಎಲ್ಲ ತಾಯಂದ್ರು. ಅದಾದ ನಂತರ ಮಂಗಳವಾರ ಕಾರ್ಯಕ್ರಮ ಇರ್ತದೆ. ಮಂಗಳವಾರ ಒಂದು ರಸ ಸಂಜೆ ಕಾರ್ಯಕ್ರಮ ಇರ್ತದೆ ಸಂಜೆ. ಪ್ಲಸ್ ಒಂದು ಮಂಗಳವಾರ ಒಂದು 4 ಗಂಟೆಗೆ ಬಾಸಿಂಗ ಥರ ಕಾರ್ಯಕ್ರಮ ಇರ್ತದೆ. ಅದಾದ್ಮೇಲೆ ಬುಧವಾರ ಬಯಲು ಜಂಗಿ ಕುಸ್ತಿ ಉದ್ಘಾಟನೆ ಇರ್ತದೆ. ಈ ಬಯಲು ಜಂಗಿ ಕುಸ್ತಿ ಉದ್ಘಾಟನೆಯನ್ನು ನಮ್ಮ ಚನ್ನಗಿರಿ ಶಾಸಕರು ಹಾಗೂ ಮಾಯಕೊಂಡ ಶಾಸಕರು ಭಾಗಿಯಾಗಿ ಉದ್ಘಾಟನೆ ನಡೆಸ್ತಾರೆ. ಅದೇ ರೀತಿ ಅದೇ ಸಂಜೆ 25ನೇ ತಾರೀಕು ಸಂಜೆ ಒಂದು 6:30ಕ್ಕೆ ಸರಿಯಾಗಿ ಧಾರ್ಮಿಕ ಕಾರ್ಯಕ್ರಮ ಇರ್ತದೆ. ಇದರಲ್ಲಿ ಎಲ್ಲ ರಾಜಕೀಯ ಮುಖಂಡರುಗಳು ಎಲ್ಲ ಭಾಗವಹಿಸ್ತಾರೆ. ಅದರ ಜೊತೆ ಪುರಸಭೆ ಸದಸ್ಯರುಗಳು ಎಲ್ಲ ಭಾಗವಹಿಸ್ತಾರೆ. ಅದೇ ರೀತಿ 26ನೇ ತಾರೀಕು ಸತ ಧಾರ್ಮಿಕ ಕಾರ್ಯಕ್ರಮ ಇರ್ತದೆ ಸಂಜೆ ಎಲ್ಲ. ಇದಕ್ಕೆ ನಮ್ಮ ಮಠದ ಜಗದ್ಗುರುಗಳು ಎಲ್ಲ ಪಾಲ್ಗೊಂಡು ಎಲ್ಲ ಮಾಜಿ ಶಾಸಕರುಗಳು, ನಮ್ಮ ಮಾಜಿ ಹಾಲಿ ವಿಧಾನ ಪರಿಷತ್ ಸದಸ್ಯರುಗಳೆಲ್ಲ ಪಾಲ್ಗೊಳ್ತಾರೆ. ಅದೇ ರೀತಿ ಅದೇ ದಿನ ಒಳ್ಳೆ ರಸಸಂಜೆ ಕಾರ್ಯಕ್ರಮ ಇರ್ತದೆ 25 ಹಾಗೂ 26ನೇ ತಾರೀಕು. ಒಳ್ಳೆ ಖ್ಯಾತ ಲೈವ್ ರಸಮಂಜರಿ ಕಾರ್ಯಕ್ರಮ ಯಾವುದು ಎಸ್ತಾಜ್ ಈವೆಂಟ್ಸ್ ಕೊಪ್ಪ ಇವರಿಂದ 25ನೇ ತಾರೀಕು ಕಾರ್ಯಕ್ರಮ ಇರ್ತದೆ. ಇದರಲ್ಲಿ ಒಳ್ಳೆ ಖ್ಯಾತ ನಟಿಯರು, ನಟರು ಪಾಲ್ಗೊಳ್ಳಲಿದ್ದಾರೆ. ಹಾಗೆ 26ನೇ ತಾರೀಕು ಸಹಿತ ಒಳ್ಳೆ ಕಾರ್ಯಕ್ರಮ ಇರ್ತದೆ. ಇದು ಸಂಜೆ ಕಾರ್ಯಕ್ರಮ ಸಂಗೀತ, ಹಾಸ್ಯ, ನೃತ್ಯ ಇರ್ತದೆ. ಒಳ್ಳೊಳ್ಳೆ ಖ್ಯಾತ ಕಲಾವಿದರು ಭಾಗವಹಿಸ್ತಾರೆ. ಅದೇ ರೀತಿ 27ನೇ ತಾರೀಕು ಕುಸ್ತಿ ಪಂದ್ಯಾವಳಿ ಸಮಾರೋಪ ಸಮಾರಂಭ ಇರ್ತದೆ 4:30ಕ್ಕೆ. ಇದಕ್ಕೆ ಸನ್ಮಾನ್ಯ ನಮ್ಮ ಮಾಜಿ ಇವರು ಮಲ್ಲಿಕಾರ್ಜುನ್ ಅವರು, ಆಮೇಲೆ KHB ಮಂಜಪ್ಪನವರು, ಹೊಡ್ನಾಳ್ ಅಶೋಕ್ ಅವರು, ವೀರೇಶ್ ನಾಯ್ಕ ಅವರು, ಲಿಂಗದಳ್ಳಿ ಸ್ವಾಮಿ ಅವರು, ರಾಜು, ಶಶಿಧರ್, ಮಂಜುನಾಥ್, ಈ ಥರ ಎಲ್ಲ ನಮ್ಮ ಮುಖಂಡರುಗಳು, ತಾಲೂಕು ಮುಖಂಡರುಗಳೆಲ್ಲ ಭಾಗವಹಿಸ್ತಾರೆ. ಇದನ್ನು ತಾವೆಲ್ಲ ಸೇರ್ಕೊಂಡು ಎಲ್ಲ ಯಶಸ್ವಿಯಾಗಿ ನಡೆಸ್ಕೊಳ್ಳೋಣ. ಮೊದಲನೇದಾಗಿ ಅದಕ್ಕಿಂತ ಹೆಚ್ಚಾಗಿ ಈ ಜಾತ್ರಾ ಕಾರ್ಯಕ್ರಮದ ಅಖಾಡವನ್ನು ವಿಶೇಷವಾಗಿ ನಾವು ರೂಪಿಸಿರ್ತೇವೆ. ರಾಜ್ಯ ಮಟ್ಟದ ಕುಸ್ತಿ ಥರ ಮಾಡ್ತಾ ಇದ್ದೇವೆ. ಇದರಾಗಿ ರಾಜ್ಯ, ಅಂತಾರಾಜ್ಯದ ಕುಸ್ತಿಪಟುಗಳು ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ಊಟದ ಹಾಗೂ ವಸತಿ ವ್ಯವಸ್ಥೆಯನ್ನು ಮಾಡಿರ್ತೇವೆ. ದಯವಿಟ್ಟು ಎಲ್ಲ ಬಂದು ನಮ್ಮ ಜಾತ್ರೆ ಹಾಗೂ ಕುಸ್ತಿಯನ್ನು ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ನಾನು ಶ್ರೀಕಾಂತ್ ಪುರಸಭೆ ಸದಸ್ಯರು ಹಾಗೂ ಜಾತ್ರಾ ಸಮಿತಿ ಅಧ್ಯಕ್ಷರಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಈ ಜಾತ್ರಾ ಸಮಿತಿ ಒಳಗಡೆ ವಿಶೇಷ ಆ ಕುಸ್ತಿದು ಒಂದು ವಿಶೇಷ ಏನು ಅಂತ?
ಜಾತ್ರಾ ಸಮಿತಿ ಕುಸ್ತಿ ವಿಶೇಷ ಅಂದ್ರೆ ಅಖಾಡ ನಾವು ವಿಶೇಷವಾಗಿ ಮಾಡಿದ್ದೀವಿ ಈ ಸಲ. ಆಮೇಲೆ ಗ್ಯಾಲರಿ ವಿಶೇಷವಾಗಿ ಮಾಡಿದ್ದೀವಿ. ಆಮೇಲೆ ಅಂತಾರಾಜ್ಯ, ಡೆಲ್ಲಿ, ಮಹಾರಾಷ್ಟ್ರ, ಹರಿಯಾಣ ಈ ಕಡೆಯಿಂದ ಎಲ್ಲ ಪೈಲ್ವಾನರು ಕರೆಸ್ತಾ ಇದ್ದೇವೆ. ಎಲ್ಲ ಯಶಸ್ವಿ ಆಗಲಿ ಅಂತೇಳಿ ಒಳ್ಳೊಳ್ಳೆ ಪೈಲ್ವಾನರುಗಳು ಬರ್ತಾ ಇದ್ದಾರೆ.
ಈ ಕಾರ್ಯಕ್ರಮ ಎಲ್ಲ ಸೇರಿ ಯಶಸ್ವಿ ಮಾಡೋಣ.
ಇದು ಎಷ್ಟು ವರ್ಷಕ್ಕೊಮ್ಮೆ ನಡೆಯೋ ಜಾತ್ರೆ?
5 ವರ್ಷಕ್ಕೊಂದ್ಸಲ ಈ ಕಾರ್ಯಕ್ರಮವನ್ನು ಮಾಡ್ತೇವೆ ನಾವು ನಮ್ಮ ಕ್ಷತ್ರಿಯ ಮರಾಠ ಸಮಾಜದಿಂದ. ಇದರ ಜೊತೆಗೆ ನಮ್ಮ ಸೋದರ ಸಮಾಜಗಳೆಲ್ಲರೂ ನಮ್ಮ ಕೈ ಜೋಡಿಸಿ, ಎಲ್ಲ ಮುಖಂಡರುಗಳು ಎಲ್ಲರೂ ನಮ್ಮ ಕೈ ಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರೆ ಅಂತ ನಾವು ಅನ್ಕೊಂಡಿದ್ದೀವಿ.